Sir ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್, ನಮ್ಮದು ರಮೇಶ್ ರಮೇಶ್ ಅಂತ ಹೇಳಿ, ಕೆರೆಸೊರಗೊಂಡನಹಳ್ಳಿ.
ಹಾಂ. ಹ್ಞೂ.
ನಮ್ಮದು ಬಂದು ಹುಳಿಯಾರು ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ನಾವು ಈಗ 5 ವರ್ಷ ಆಯಿತು, ನಾವು ಕೋಳಿ ಶೆಡ್ಡು nati koli farm ಮಾಡಬೇಕು ಅಂತೇಳಿ ಮಾಡಿ 5 ವರ್ಷ ಆಯಿತು.
ಅಣ್ಣ.
5 ವರ್ಷದಲ್ಲಿ 3 ವರ್ಷ ಕಂಟಿನ್ಯೂ ಆಗಿ ಮೈಸೂರು ನಾಟಿನೇ ಸಾಕ್ಕೊಂಬಂದು, ಅಂದರೆ ಮಟನ್ನು ಮಟ್ಟಿಗೆ ಅಂತ ಮಾಡಿರಲಿಲ್ಲ, ಮಟನ್ಗೋಸ್ಕರನೇ 3 ವರ್ಷ ಮೈಸೂರು ನಾಟಿನೇ ಸಾಕ್ಕೊಂಬಂದು.
ಹ್ಞೂ. ಹಾಂ.
3 ವರ್ಷ ಮುಗಿದ ಮೇಲೆ ಈಗ ನಾವೇ ಮಾಡಿವು, ನಮ್ಗೆ ಹಿಂಗೆ ಅಕ್ಷಯ ಕಲ್ಪದವ್ರು ಯಾರೋ ಬಂದರು, ನಮ್ಗೆ ಮೊಟ್ಟೆ ಬೇಕು, ನಮಗೆ ನಾವು ಮೊಟ್ಟೆ ನಾವು ಕೊಂಡ್ತೀವಿ ಅಂತ ಹೇಳಿದರು. ಆಮೇಲೆ ಆಯಿತು ಅಂತೇಳಿ ನಾವೇ ಮಾಡಿ ಅವಾಲಿಂದ ಮೊಟ್ಟೆನೇ ಕೋಳಿ ಕಂಟಿನ್ಯೂ ಮಾಡಿದ್ದೀವಿ. ಈಗ ಕಾವೇರಿ ಕೋಳಿ ಅಂತೇಳಿ ಇವಾಗ ಆಲ್ರೆಡಿ 1200 ಕಾವೇರಿ ಮರಿಯನ್ನು ಬಿಟ್ಕೊಂಡು ನಾವು 5 ತಿಂಗಳು ಕೋಳಿ 500 ಇದೆ, 1 ತಿಂಗಳದು ಮರಿ 700 ಇದೆ, ಮೈಸೂರು ನಾಟಿ ಒಂದು 700 ಇದೆ.
ಹ್ಞೂ.
ಒಟ್ಟು ಹೆಚ್ಚು ಕಮ್ಮಿ 1800 1900 ಕೋಳಿ ಇದೆ ಒಟ್ಟು, ಮರಿ ದೊಡ್ಡದು ಸಣ್ಣದು ಎಲ್ಲ ಸೇರಿ ಈಗ ಇಷ್ಟಿದೆ.
ಹ್ಞೂ. ಹ್ಞೂ.
ಈಗ ಸದ್ಯಕ್ಕೆ 5 ತಿಂಗಳಾಗಿದೆ ಕಾವೇರಿ ಕೋಳಿ ಬಂದು, ಈಗ ಮೊಟ್ಟೆ ಸ್ಟಾರ್ಟ್ ಆಗ್ತಾಯಿದೆ.
ಹ್ಞೂ. ಈ ಮೈಸೂರು ಇದು ಹೇಳಿದ್ರಲ್ಲ, ಅದಕ್ಕೂ ಆಮೇಲೆ ಈ ಕಾವೇರಿ ತಳಿಗೆ ಏನು ವ್ಯತ್ಯಾಸ ಅಣ್ಣ?
ನಮಗೆ ಮೈಸೂರು ನಾಟಿದ್ರಲ್ಲಿ ಆದಾಯ ಅಂದರೆ 4 ತಿಂಗಳಿಗೆ ಒಂದು ಸತಿ 1000 ಕೋಳಿ ಸಾಕಿದರೆ ಖರ್ಚು ಒಂದು 2 ಲಕ್ಷ ಬಂದಿರೋದು, 40,000ರಿಂದ 50,000 ರೂಪಾಯಿ 4 ತಿಂಗಳಿಗೆ ಆದಾಯ ಸಿಕ್ಕೋದು.
ಹ್ಞೂ. ಹ್ಞೂ. 4 ತಿಂಗಳಿಗೆ 40,000ರಿಂದ 50,000 ಸಿಗುತ್ತೆ.
40,000ರಿಂದ 50,000 ರೂಪಾಯಿ ಲಾಭ ಸಿಗುತ್ತೆ.
ಈ ಕಾವೇರಿ ತಳಿಲಿ ಅಣ್ಣ?
ಕಾವೇರಿದು ಈಗ 5 ತಿಂಗಳಾಗಿದೆ ನಮ್ಮ ಮರಿ ಬಿಟ್ಟು, ಇನ್ನು ಇದರಲ್ಲಿ ಇನ್ನೂ ಆದಾಯ ಕಂಡಿಲ್ಲ.
ಹ್ಞೂ. ಇನ್ನೂ ಕಂಡಿಲ್ಲ. ಬಟ್ ಮೊಟ್ಟೆ ಸೇಲ್ ಮಾಡ್ತಾಯಿದ್ರೆ?
ಮೊಟ್ಟೆ ಸೇಲಿಂಗ್.
ಮೊಟ್ಟೆ ಸೇಲ್ ಐತೆ. ಅಂದರೆ ಹೆಂಗೊಂದು ತೊಗೊತಾರಣ್ಣ?
ಅವರು ಈಗ ಕಂಪ್ನಿಯವರು ನಮಗೆ 10 ರೂಪಾಯಿನಾಗ ಇಲ್ಲೇ ಬರುತ್ತೆ ಗಾಡಿ, 10 ರೂಪಾಯಿನಾಗ ಅವರೇ ಕೊಂಡ್ಕೊಂಡು.
ಹ್ಞೂ. ಅಂದರೆ ಇದು ಮೊಟ್ಟೆನ ಎಷ್ಟು ದಿನಕ್ಕೆ ಒಂದು ಸರಿ ಇಡುತ್ತೆ ಕಾವೇರಿ ತಳಿ?
ಹಾಂ, ಇದು ನಮಗೆ 5.5 ತಿಂಗಳಿಗೆ ಮೊಟ್ಟೆ ಬರುತ್ತೆ ಅಂತೇಳಿ ಮರಿ ಕೊಟ್ಟಿದ್ದಾರೆ. ಕಂಪ್ನಿಯಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. 5-5.5 ತಿಂಗಳಿಗೆ ಮೊಟ್ಟೆ ಬರುತ್ತೆ ಅಂತ ಹೇಳಿದ್ರೆ ಈಗ 5 ತಿಂಗಳು ಆಯ್ರಿ, 5 ತಿಂಗಳು ಆಯಿತು.
ಹ್ಞೂ.
ಈಗ ಸ್ಟಾರ್ಟ್ ಆಗ್ತಾಯಿತ್ತು, ಅಲ್ಲೊಂದಿಲ್ಲೊಂದು ಸ್ಟಾರ್ಟ್ ಆಯ್ತು.
ಅಲ್ಲೊಂದು ಇಲ್ಲೊಂದು ಕೊಡ್ತೈತೆ. ಅಂದರೆ ಡೈಲಿ ಕೊಡುತ್ತಾ ಅದು ಹೆಂಗೆ?
ಡೈಲಿ ಅಂತಂದರೆ ವರ್ಷದಲ್ಲಿ ಒಂದು 250 ದಿವಸ ಮೊಟ್ಟೆ ಕೊಡುತ್ತೆ ಅಂತ ಹೇಳಿದ್ದಾರೆ. 350 ದಿವಸದಲ್ಲಿ 250 ದಿವಸ ಹೇಳಿದ್ದಾರೆ. 100 ದಿವಸ ಗ್ಯಾಪ್ ಬೇಕಲ್ಲ.
ಹ್ಞೂ. ಮೈಸೂರು ನಾಟಿಗೂ ಅಥವಾ ಇದಕ್ಕೆ ಕಾವೇರಿ ತಳಿಗೂ ಏನು ವ್ಯತ್ಯಾಸ?
ವ್ಯತ್ಯಾಸ ಅಂತಂದರೆ ನಮಗೀಗ ಮೈಸೂರು ನಾಟಿ ಅಂತಂದರೆ ನಾವು ಈಗ ಮಟನ್ ಇದಕ್ಕೆ ಅಂತ ಸಾಕ್ತಾಯಿದ್ವಿ.
ಬರೀ ಮೀಟ್ ಪರ್ಪಸ್ ಅದು.
ಹಾಂ, ಅಷ್ಟೇ.
ಓಕೆ.
ಅಂದರೆ ನಾವು ಮೊಟ್ಟೆಗೆ ಅಂತ ಮಾಡಿರಲ್ಲ ಅದು ಮಟನ್ನು.
ಹ್ಞೂ. ಅದು ಮೊಟ್ಟೆ ಇಡುತ್ತೆ.
ಅದು ಇಡುತ್ತೆ ಅಂದರೆ ಕಡಿಮೆ, ಅದು ಕಡಿಮೆ ಅಂದರೆ 10 ದಿವಸ ಇಕ್ಬೋದು, 12 ದಿವಸ ಇಕ್ಬೋದು.
ಓಕೆ. ಹ್ಞೂ.
ವರ್ಷದಲ್ಲಿ ಒಂದು 150ರಿಂದ 180 ದಿವಸ, ಒಂದು 150 ದಿವಸ 180 ದಿವಸ ಇಕ್ಬೋದು ಅಷ್ಟೇ. 250 ದಿವಸ ಅಂತ ಹೇಳಿದ್ರೆ ನಮಗೂ ಇನ್ನೂ ಅದೇನು ನೋಡಬೇಕು.
ಹ್ಞೂ. ಇನ್ನು ಗ್ಯಾರಂಟಿ ಅಲ್ಲ, ನೋಡ್ಬೇಕು.
ಇದೇ ಫಸ್ಟು ಸಾಕಿರೋದು.
ಹ್ಞೂ ಹ್ಞೂ. ನೀವು ಯಾಕೆ koli sakanike ಬಗ್ಗೆ ಜಾಸ್ತಿ ಒತ್ತು ಕೊಟ್ಟಿದ್ದಣ್ಣ?
ಒತ್ತು ಕೊಟ್ಟಿದ್ದು ಏನಕ್ಕೆ ಅಂತಂದರೆ ಈಗ ನಮ್ಮ ಪ್ರಾಪರ್ಟಿ ಏನು ಬೇರೆ ಏನೂ ಇಲ್ಲ. ನಾವೀಗ ಗ್ರಾಮ ಪಂಚಾಯತಿಗೆ ಸದಸ್ಯರಾಯಿದ್ದು 5 ವರ್ಷ ಆಯಿತು. 5 ವರ್ಷ ಆದಮೇಲೆ ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ.
ಹ್ಞೂ.
ಯೋಚನೆ ಮಾಡಿದಾಗ ಏನಾಯಿತು, ನಮ್ಮದಾದಂಥದ್ದು ನಮ್ಮ ತಾತಾರು ಮಾಡಿ ಜಮೀನು ಇತ್ತಿಲ್ಲ ಒಂಚೂರು, ಒಂದು ಸುಮಾರಾಗೆ ಒಂದು 500 nati koli ಸಾಕೋಣ ನೋಡೋಣ ಆಗ್ಬೋದೇನೋ ಅಂತ ಮಾಡಿವು.
ಓಕೆ.
500 ಸಾಕೋದು ಬೇಡ, 1000 ಸಾಕ್ತೆ, 1000 ಸಾಕ್ತೆ, ಒಂದು ತಿಂಗಳು ಮೇಂಟೈನ್ ಆಯಿತು, ಒಂದು 50,000 ಲಾಭ ಸಿಕ್ತು. ಅದನ್ನೇ ಕಂಟಿನ್ಯೂ ಮಾಡಿದು. ಕಂಟಿನ್ಯೂ ಮಾಡ್ದಿಂದ ಏನಾಯಿತು, ಸುಮ್ಮನೆ ಕೋಳಿ ಶೆಡ್ ಕಾಯ್ಬೇಕಲ್ಲ, ಇಲ್ಲಿ ರೋಡ್ ಸೈಡು ಜಮೀನಿದೆ, ಸುಮ್ಮನೆ ಯಾಕೆ ಅಂತ ಒಂದು ಸಿಂಪಲ್ಲಾಗಿ ಒಂದು ಚಿಲ್ಲರೆ ವ್ಯಾಪಾರದ ಅಂಗಡಿ ಮಾಡ್ಕೊಂಡೆ.
ಹ್ಞೂ. ಹ್ಞೂ. ಹ್ಞೂ
ಚಿಲ್ಲರೆ ಅಂಗಡಿ ವ್ಯಾಪಾರದಲ್ಲಿ ನಮ್ಮದು ತಿಂಗಳು ಮೇಂಟೆನೆನ್ಸ್ ಆಗುತ್ತೆ.
ಹ್ಞೂ ಇದರಲ್ಲಿ ಬಂದು 50,000 ಇದ್ರಾಗ
ಅದರದ್ದೇ ನಮಗೆ ಇದರಲ್ಲಿ ಬಂದಂಥ ಆದಾಯ ಪೂರ್ತಿ ನಮಗೆ ಉಳಿತಾಯ.
ಹ್ಞೂ ಎಷ್ಟು ಜಾಗದಲ್ಲಿ ಸಾಕಿದ್ದೀರಣ್ಣ?
ಇದು ನಂದೀಗ ಸ್ವಂತ ಬಂದು ಜಾಗ ನಮ್ಮದು 8 ಕುಂಟೆ, ಅದು 8 ಕುಂಟೆ ಇದೆ.
ಹ್ಞೂ
ಒಟ್ಟು 16 ಕುಂಟೆ ಜಾಗ ಇದೆ.
16 ಗುಂಟೆ ಜಾಗ ಇದೆ.
16 ಕುಂಟೆ ಅಂದರೆ ರೋಡ್ ಸೈಡು ರೋಡ್ ಮಾರ್ಜಿನ್ ಇರೋದ್ರಿಂದ ನಮಗೊಂದು 4 ಕುಂಟೆ ಎಕ್ಸ್ಪೈರ್ಡ್ ಇದೆ.
ಹ್ಞೂ ಓಕೆ.
20 ಕುಂಟೆ ಲೆವೆಲ್.
ಅಂದರೆ ಈಗ ಇಷ್ಟು 20 ಗುಂಟೆಯಲ್ಲಿ ಎಷ್ಟು ಕೋಳಿಗಳಿದಾವಣ್ಣ ಟೋಟ್ಲು?
20 ಕುಂಟೆಯಲ್ಲಿ ನಾನು ಅಂದರೆ ನಾನು ಹಂತ ಹಂತದಲ್ಲಿ ತರಿಸ್ತೀನಿ.
ಹ್ಞೂ
ಅಂದರೆ ಈಗ 1000 ಬ್ರೂಡಿಂಗ್ ಮುಗಿದ ತಕ್ಷಣ 2 ತಿಂಗಳು ಕೋಳಿ ಆದ ತಕ್ಷಣ ಇನ್ನೊಂದು 1000 ಬಿಡ್ತೀನಿ.
ಹ್ಞೂ
1000 ಕೋಳಿ ಇನ್ನೇನು ಮಾರ್ಕೆಟಿಂಗ್ ಆತಂದ್ರೆ ಇನ್ನೊಂದು 1000 ರೆಡಿ ಹಚ್ಚಿಬಿಡಂಗೆ 2000 ಮೇಂಟೈನ್ ಮಾಡ್ತಾಯಿದ್ದೆ.
ಓಕೆ. 2000 ಮೇಂಟೈನ್ ಮಾಡ್ತೀರಿ.
2000 ಮೇಂಟೈನ್.
ಅಂದರೆ 1000 ಡಿಸ್ಪ್ಯಾಚ್ ಆದ ತಕ್ಷಣ ಇನ್ನೊಂದು 1000 ಇರಬೇಕು ಒಟ್ಟಿನಲ್ಲಿ, ಆ ಥರ.
ಹಾಂ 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 ಹೌದು. ಹಿಂದೆ ಹಿಂದೆ ಇರುತ್ತೆ. ಒಟ್ಟಿನಾಗ ಖಾಲಿ ಅಂತೂ ಯಾವತ್ತೂ ಮಾಡಿಲ್ಲ.
ಓಕೆ. ಹ್ಞೂ ಇವಕ್ಕೆ ಫೀಡೆಲ್ಲ ಏನು ಕೊಡ್ತೀರಿ?
ಫೀಡು ನಾನು ನ್ಯಾಚುರಲ್ ಫೀಡ್ ಹಾಕೋಣ ಅಂತೇಳಿ ಟ್ರೈ ಮಾಡಿದೆ.
ಹ್ಞೂ
ನ್ಯಾಚುರಲ್ ಫೀಡು ನಡೀಲಿಲ್ಲ. ಅಂದರೆ ವರ್ಷ ಆದ್ರೂ ಕೋಳಿ ಗೌತ್ ಬರೋಲ್ಲ, ಅದಕ್ಕೆ ನ್ಯಾಚುರಲ್ ಫೀಡಿಗೆ ಬರೋಲ್ಲ.
ಹ್ಞೂ ನ್ಯಾಚುರಲ್ ಫೀಡಿಗೆ.
ಅದಕ್ಕೆ ರಾಗಿ, ಈ ಜೋಳ, ಮುಸ್ಕಿನ ಜೋಳ ಇಂಥವೆಲ್ಲ ನೋಡಿದೆ.
ಹಾಂ, ನ್ಯಾಚುರಲ್ ಫೀಡ್ ಅಂದರೆ ಏನೇನು? ಓಕೆ. ಹ್ಞೂ ಹ್ಞೂ
ಒಂದು ಸತಿ ನಾನೇ ಸ್ವಂತಕ್ಕೆ ಮಿಲ್ ತಗೊಂಬಂದು ನೋಡೋಣ ಅಂತೇಳಿ ಟ್ರೈ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮಿಲ್ಲು ಇದೆ ಸದ್ಯಕ್ಕೆ. ಟ್ರೈ ಮಾಡಿದ್ರೆ ಕೆಲಸ ಆಗಲಿಲ್ಲ. ಅಂದರೆ ಅದರಲ್ಲಿ ಕಚ್ಚಾ ಐಟಮ್ಸ್ ಹಾಕೋಕೆ ನಮಗೆ ಅಡ್ಜಸ್ಟ್ಮೆಂಟ್ ಬರಲಿಲ್ಲ. ಅದಕ್ಕೆ ಯಾವ್ಯಾವ ಕ್ವಾಲಿಟಿ ಹಾಕ್ಬೇಕು ಅಂತ ಗೊತ್ತಾಗಲಿಲ್ಲ.
ಹ್ಞೂ
ಸದ್ಯಕ್ಕೆ ಹಾಕಿ ನೋಡಿದೆ, ನಡೀಲಿಲ್ಲ. ಅದಕ್ಕೆ ಏನು ಮಾಡೋದು ನಿಲ್ಲಿಸ್ಬಿಟ್ಟು ನಮ್ಮದಾದಂಥ ಕಂಪ್ನಿಯಲ್ಲಿ ಬೋಸ ಸಿಗುತ್ತೆ, ನಮ್ಮದೇ ಗಾಡಿ ಇತ್ತು, ಗಾಡಿಗೆ ಹಾಕ್ಕೊಂಬಂದು.
ಹ್ಞೂ ಅಂದರೆ ಕಂಪ್ನಿಯವರೇ ಕೊಡ್ತಾರೆ ಇದಕ್ಕೆಲ್ಲ?
ಇಲ್ಲ ಇಲ್ಲ ಇಲ್ಲ, ನಮ್ಮದೆಲ್ಲ ಓನ್ ಇತ್ತು, ಓನು ಕಂಪ್ನಿಗೆ ಇದ್ಕೊ ಟಚ್ಚೇ ಇಲ್ಲ ಯಾವುದೂ.
ಹ್ಞೂ ಓನು. ಓಕೆ. ಹ್ಞೂ ಮರಿ ಎಲ್ಲಿಂದ ತರೋದಣ್ಣ ಇದು?
ಮರಿ ನಮಗೆ ಹಿಂಗೆ ಯಾರೊಬ್ಬರು ಡೀಲರ್ ಇದ್ದಾರೆ ಮರಿಯರು, ಹೊಸದುರ್ಗ ತಾಲೂಕಿನವರು.
ಹ್ಞೂ ಹ್ಞೂ
ನಾವು ಮರಿಗೆ ಒಂದು 20 ದಿವಸ ಮುಂದೆಗೆ ಆರ್ಡ್ರ್ ಹಾಕ್ತೀವಿ, ಮರಿ ತಂದು.
ಹ್ಞೂ ಓಕೆ. ಹೆಂಗೊಂದು ಮರಿ ಕೊಡ್ತಾರಣ್ಣ ಅವರು?
ನಮಗೆ ಮರಿ ಇಲ್ಲಿಗೆ ನಮ್ಮ ಸ್ಪಾಟಿಗೆ 40 ರೂಪಾಯಿ ಬೀಳುತ್ತೆ. ಒಂದು ದಿವ್ಸದ ಮರಿ 40 ರೂಪಾಯಿ ಬೀಳುತ್ತೆ.
ಸ್ಪಾಟ್ಗೆ 40 ರೂಪಾಯಿ. ಓಕೆ. ಒಂದಿನದ ಮರಿ.
ಒಂದು ದಿವ್ಸದ ಮರಿ.
ಓಕೆ.
ನಾನು 15 ದಿವಸ ಈಟಲ್ಲಿರ್ತೀನಿ ಅದನ್ನು ಬ್ರೂಡಿಂಗ್ ಮಾಡ್ಕೊಂಡು 15 ದಿವಸ.
ಹ್ಞೂ
15 ದಿವಸ ಆದಮೇಲೆ ಶೆಡ್ಗೆ ಸಪ್ರೇಟ್ ಶೆಡ್ ಮಾಡಿ ಶೆಡ್ಡಿಗೆ ಹಾಕ್ಯಂತೀನಿ ಅವನ್ನ.
ಹ್ಞೂ ಅಂದರೆ 15 ದಿನ ಆದಮೇಲೆ?
15 ದಿವಸ ಆದಮೇಲೆ ಸಪ್ರೇಟ್ ಶೆಡ್ಡಿಗೆ ಹಾಕ್ತೀನಿ ಅದನ್ನು.
ಹ್ಞೂ
ಶೆಡ್ಗೆ ಹಾಕ್ಯಂಡು ಬ್ರೂಡಿಂಗ್ ಮುಗಿಯುತ್ತೆ, ಏಟು ಮುಗಿಯುತ್ತೆ. ಆಮೇಲೆ ಅದಂತೂ ಈ ಟೈಮ್ ಬೇಕಾಗಲ್ಲ.
ಹ್ಞೂ
ಇನ್ನೇನಾದ್ರು ಮಾಮೂಲಿ ಗಾಳಿ ಬಿಸಿಲೇ ಸಾಕಾಗ್ತದೆ.
ಹೊರಗಡೆ ಮೇಯ್ಸೋದು,
ಹೊರಗಡೆ ಏನು ಬಿಡಲ್ಲ, ಫೀಲ್ಡಿಗೆ ಸದ್ಯಕ್ಕೆ ಬಿಡಲ್ಲ. 60 40 ದಿವಸ ಆಗೋರು ಫೀಲ್ಡಿಗೆ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಫೀಡಿಗೆ ಬಿಡಲ್ಲ. ಓಕೆ. ಈಗ ಇವಕ್ಕೆ ಆಹಾರ ಯಾವ ಥರ ಕ್ರಮದಲ್ಲಿ ಕೊಡ್ತೀರಿ?
ಅಂದರೆ
ಅಂದರೆ ಇದಕ್ಕೆ ಫೀಡ್ ಯಾವ್ಯಾವ ಕೊಡ್ತೀರಿ ಅಂತ?
ನಾವು ಫೀಡು ಯಾವಾಗ ಅಂತೇನಿಲ್ಲ, ನಾವು ಡೈಲಿ ನೋಡ್ತೀವಿ, ಖಾಲಿ ಆಗಿತ್ತ ಹಾಕ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಕಂಟಿನ್ಯೂ ಈ ಥರ ಹಾಕೋದು.
ಕಂಟಿನ್ಯೂ ಆಗಿರುತ್ತೆ, ಕಂಟಿನ್ಯೂ ಆಗಿರುತ್ತೆ. ನಾವು ಅವಕ್ಕೆ ಕಮ್ಮಿ ಮಾಡಲ್ಲ ಫುಡ್ ಮಾತ್ರ.
ಹ್ಞೂ
ನಾವು 2 ವರ್ಷದಿಂದ, ನಾನು 5 ವರ್ಷ ಶೆಡ್ ಮಾಡಿದ್ದೀನಿ. 5 ವರ್ಷದಿಂದ ಫೀಡ್ ಇನ್ನೂ ಇದ್ದಂಗೆ ಫೀಡ್ ತರಿಸ್ಕೊಂತೀನಿ, ಇದ್ದಂಗೆ ಫೀಡ್ ಹಾಕ್ಕೊಂಡಿರ್ತೀನಿ.
ಹ್ಞೂ ಓಕೆ.
ಖಾಲಿನೇ ಮಾಡೋಕ್ಕೋಲ್ಲ ನಾನು.
ಹ್ಞೂ ಹ್ಞೂ ಆ ಥರ.
ಇಲ್ಲ ಅಂತಂದರೆ ಕೋಳಿ ಹಾಳಾಗ್ಬಿಡುತ್ತೆ, ಅವಕ್ಕೆ ಅವಾಗ ಖರ್ಚಾಡಿ ಇನ್ನೊಂದು ಆಗ್ಬಿಡುತ್ತೆ
ಓಕೆ. <laughs> ಓಕೆ. ಲಾಭ ಅನಿಸಿದೆ ನಿಮಗೆ?
ಅನ್ಸುತ್ತೆ. ಲಾಭ ನಾವು ಇದರಿಂದಲೇ ಅನ್ನ ತಿಂತಾ ಇರೋದು, ಬೇರೆದು ಯಾವಕ್ಕೂ ಇಲ್ಲ.
ಕಡಿಮೆ. ಹಾಂ, ಇಲ್ಲ.
ನಾವು ಇದರಲ್ಲಿ ಈಗ ನಮ್ಮ ಅಪ್ಪ ಮಾಡೋ ಜಮೀನು ಕಡಿಮೆ, ಮಜ್ಜಾರು ಮಾಡಿದ್ದೆಲ್ಲ ಒಂದು ಸ್ವಲ್ಪ ಇತ್ತು, ಆದರೆ ಒಂದು 50 ಗಿಡ ತೋಟ ಐತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೆ ಇನ್ನೂ ಇವತ್ತಿನ ಕಾಲದ ಗೊತ್ತಲ್ಲ ಇನ್ನೇನು ಮಾಮೂಲಿ ಈ ನಾಟಿ ಕೊಬ್ಬರಿ ರೇಟಾಗಿ <laughs> ಅದ್ರಾಗ ಏನೂ ಅಲ್ಲ.
ಹ್ಞೂ. <laughs> ಇವಕ್ಕೆ ರೋಗ.
ನಾನು ಅಂದರೆ ಅವೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ ನಾನು.
ಹ್ಞೂ ಹ್ಞೂ
ನಾನು ಗ್ರಾಮ ಪಂಚಾಯತಿ ಸದಸ್ಯ ಆದ 5 ವರ್ಷದ ತಕ್ಷಣ ಇನ್ನೂ ಒಂದು 6 ತಿಂಗಳು ಇದ್ದಂಗೆ ನಮ್ಮದಾದಂತೆ ಮುಂದೆಗೇನು ಬೇರೆ ಮಾಡೋಕ್ಕಾಗಲ್ವಲ್ಲ, ನಮ್ಮದಾದಂತೆ ಏನೋ ಒಂದು ಮಾಡಬೇಕು ಅಂತೇಳಿ ಈ ಜಾಗ ಹಿಡಿದು ಮಾಡಿದ್ವಿ.
ಹ್ಞೂ. ಈಗ ಇವಕ್ಕೆ ರೋಗ ರುಜಿನಗಳಣ್ಣ ಏನು ಬರಲ್ವಾ?
ಏನು ಬರಲ್ಲ ಕಣ, ಏನು ಬರಲ್ಲ, ಯಾವ ರೋಗನೂ ಇಲ್ಲ.
ಯಾವುದೂ ಬರಲ್ಲ. ಹ್ಞೂ
ನಾವೆಲ್ಲ ಟ್ರೈ ಮಾಡಿ ಇಷ್ಟೊಂದು ದಿವಸ ನೋಡಿದ್ದೀವಿ.
ಹ್ಞೂ
ಮಾಮೂಲಿ ನಮ್ಗೆ ಹೋಗಿರ್ತಕ್ಕ ನೆಗಡೆ ಮಾಮೂಲಿ ಹಾಕ್ತೇವೆ, ಸಣ್ಣ ಪುಟ್ಟವು ಅವಕ್ಕೆಲ್ಲ ಮೆಡಿಷನ್ಗಳು ಹಾಕ್ಯಂತೀವಿ.
ಹ್ಞೂ ಹ್ಞೂ ಹ್ಞೂ
ಮೆಡಿಷನ್ಗಳು ಅಂದರೆ ನಾವೇನು ಓವರ್ ಅಂತ ಮೆಡಿಷನ್ನು ಡಾಕ್ಟ್ರ್ ಕರ್ಕೊಂಬರೋದೇನಿಲ್ಲ, ನಾವೇ ಯೂಟ್ಯೂಬಲ್ಲಿ ನೋಡ್ಕೊಂತೀವಿ, ಹಾಕ್ಯಂತ ಇರ್ತೀವಿ ಅಷ್ಟೇ.
ಹ್ಞೂ. ಯೂಟ್ಯೂಬಲ್ಲಿ ನೋಡಾಕೊಂಬಿಡ್ತೀರಿ.
ನಾವು 100%. ನಾನು ಇವತ್ತು ಯಾರಿಗೋ ಫೋನ್ ಮಾಡೋದೇ ಅಲ್ಲಿ ಹಿಂಗಾಯ್ತು ಅಂತ ಯಾವುದೂ ಕೇಳಲ್ಲ.
ಹಾಂ, ಓಕೆ.
ನೋಡ್ತೀನಿ, ಯೂಟ್ಯೂಬಲ್ಲಿ ನೋಡ್ತೀನಿ ಯಾವ ಟೈಮಿಗೆ ಏನಾಗುತ್ತೆ.
ಹ್ಞೂ ಹ್ಞೂ
ಇನ್ನೇ ಬರೋ ಅಂಥ ಕಾಯಿಲೆ ಇನ್ನೇನಿಲ್ಲ, ಸಿಡುಬಾಗುತ್ತೆ ಒಂದು ಟೈಮು, CRD ಆಗುತ್ತೆ.
ಹ್ಞೂ.
CRD ಆದಾಗ ಒಂದು ಮೆಡಿಷನ್ನು, ಸಿಡುಬಾದ ಒಂದು ಮೆಡಿಷನ್ ಅಷ್ಟೇ, ಇನ್ನೇನಿಲ್ಲ ಅವಕ್ಕೆ.
ಏನಿಲ್ಲ. ಓಕೆ. ಈಗ ಇದನ್ನ ಮಟನ್ ಪರ್ಪಸ್ ಕೊಟ್ಟರೆ, ಅಂದರೆ ಕಟಿಂಗಿಗೆ ಕೊಟ್ಟರೆ ಎಲ್ಲಿ ಕೊಡ್ತೀರಿ ನೀವು?
ಹ್ಞೂ ನಮ್ಮದು ಎಲ್ಲ ಈ ಕಡೆ ದಾವಣಗೆರೆ, ಭದ್ರಾವತಿ ಮಾರ್ಕೆಟಿಂಗ್.
ಹ್ಞೂ. ಹೆಂಗೆ ಕೆಜಿ ಹೋಗುತ್ತೆ?
ನಾವು ಇಲ್ಲೆಲ್ಲಿ ಲೋಕಲಲ್ಲಿ ಕೊಡಲ್ಲ. ನಾವು 280ರಿಂದ 250ರಿಂದ 280ವರೆಗೂ ಹೋಗ್ತೀವಿ ಮಾರ್ಕೆಟಿಂಗ್.
250ರಿಂದ 280. ಅಂದರೆ ಇಡೀ ಕೋಳಿನೇ, ಇಡೀ ಕೋಳಿನೇ 280 ಹೋಗುತ್ತೆ.
280ವರೆಗೂ ಕೊಟ್ಟಿದ್ದೀವಿ. ಹೌದು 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 ಹೌದೌದು. ಇಡೀ ಕೋಳಿದು ತೂಕ 1 kg, ಹಾಂ 1 kg ಕೋಳಿ 250ರಿಂದ 280ವರೆಗೂ ಮಾರ್ಕೆಟಿಂಗ್ ಮಾಡಿದ್ದೀವಿ ನಾನು.
ಅಂದರೆ ಒಳ್ಳೆ ಅದೇ ತೂಕ 1 ಕೆಜಿಗೆ. ಹ್ಞೂ ಹ್ಞೂ.
ಇಲ್ಲೇ ಬಂದು ಸ್ಪಾಟಿಗೆ ತುಂಬ್ತಾರೆ, ಇಲ್ಲೇ ತುಂಬ್ತಾರೆ.
ಇಲ್ಲೇ ಬಂದು ತುಂಬ್ತಾರೆ. ಅಂದರೆ ಮಾರ್ಕೆಟ್ಗೆ ನೀವೇನು ಎಲ್ಲೂ ಹೋಗ್ಬೇಕಲ್ಲ.
ನಾವೇನು ಹೋಗಲ್ಲ, ನಾವೇ ಹೋಗಲ್ಲ. ನಮ್ಮ ಪಾರ್ಟಿ ಆದಂತ ಇದ್ದಾರೆ, ಡೀಲರ್ಸ್ಗಳಿದ್ದಾರೆ.
ಓ ಸೂಪರ್. ಓಕೆ. ಹಾಂ, ಓಕೆ.
ಫೋನ್ ಹಾಕಿ ಕೋಳಿ ಇದೆ ಅಂದರೆ ಬಂದು.
ಅಂದರೆ ಎಷ್ಟು ದಿನಕ್ಕೆ ನೀವು ಕಟಿಂಗಿಗೆ ಕೊಡ್ತಿದ್ರಿ?
ಇದು 4 ತಿಂಗಳು ಕೋಳಿ ಆದಮೇಲೆ ಕಟಿಂಗ್. 4 ಮೈಸೂರು ನಾಟಿ.
ಕಟಿಂಗು ಯಾವುದು?
ಇದು ಕಾವೇರಿ 3 ತಿಂಗಳಿಗೆಲ್ಲ ಬಂದಿರುತ್ತೆ.
ಮೈಸೂರು ನಾಟಿ. 3 ತಿಂಗ್ಳಿಗೆ ಬಂದುಬಿಡುತ್ತೆ.
ಅಂದರೆ ಇದು ಮಟನ್ನಿಗಲ್ಲ, ಇದು ಮಟ್ಟಿಗೋಸ್ಕರ ಕಾವೇರಿ ಮಾತ್ರ.
ಮೊಟ್ಟೆಗೋಸ್ಕರ ಆಗಿರೋದ್ರಿಂದ ಕೊಡಲ್ಲ. ಹ್ಞೂ, ಮೊಟ್ಟೆಗೋಸ್ಕರ. ಹ್ಞೂ.
ನಾಟಿ ಮೈಸೂರು ನಾಟಿ ಅಂದ್ರೆ 4 ತಿಂಗಳಿಗೆ ಮಟನ್.
ಎಷ್ಟು ವರ್ಷ ಅಣ್ಣ ಇದ್ರ ಜೀವಿತಾವಧಿ?
ಅಂದಾಜು ಒಂದು ನನ್ನ ಅನಿಸಿಕೆ, ನಾನು ಮಾಡಿ 5 ವರ್ಷ ಆಗೈತೆ.
ಹ್ಞೂ,
ಒಂದು ಕೋಳಿ ಅಮ್ಮಮ್ಮ ಒಂದು 2.5 ವರ್ಷ ಇರ್ಬೋದೇನೋ ಅಂದ್ಕೊಂಡಿದ್ದೀನಿ ಅಷ್ಟೇ. ಹಾಂ ಅಷ್ಟೇ ಅಷ್ಟೇ, ಒಂದು 2-2.5 ವರ್ಷ ಇರ್ಬೋದೇನೋ ಅಂದ್ಕೊಂಡಿದ್ದೀನಿ.
2.5 ವರ್ಷ. ಹ್ಞೂ ಹ್ಞೂ. ಈಗ ನೀವು ಮೈಸೂರು ನಾಟಿನ ಎಷ್ಟು ದಿನಕ್ಕೆ ಕಟಿಂಗಿಗೆ ಕೊಟ್ಬಿಡ್ತೀರಿ ಹಾಗಾದ್ರೆ?
ಹ್ಞೂ ನಾವು 4 ತಿಂಗಳಿಗೆ ಕೊಟ್ಬಿಡ್ತೀವಲ್ಲ, 4 ತಿಂಗಳಿಗೆ ಕರೆಕ್ಟಾಗಿ ಕಟಿಂಗಿಗೆ ಬಂದ್ಬಿಡುತ್ತೆ ಅದು.
4 ತಿಂಗ್ಳಿಗೆ ಕೊಟ್ಬಿಡ್ತೀರಿ. ಹಾಂ, ಎಷ್ಟು ಕೆಜಿ ಬರುತ್ತಣ್ಣ?
ಹ್ಞೂ 4 ತಿಂಗಳಿಗೆ ಒಂದು 200ರಿಂದ 1.5ವರೆಗೂ ಬಂತು.
200ರಿಂದ?
1 kg 200 ಗ್ರಾಮಿಂದ 1.5 kgವರೆಗೂ ತೂಕ ಬರುತ್ತೆ.
ಹ್ಞೂ.
ಹ್ಞೂ ಹೌದು,
ಓಕೆ, 1.5 kg. ಓಕೆ, 1.5 kg ಆದ ತಕ್ಷಣ ಕೊಟ್ಬಿಡ್ತೀರಿ.
ಕೊಟ್ಬಿಡ್ತೀವಿ.
ಬಟ್ ಅದು ಸಾಕೋಕ್ಕೆ ನಿಮ್ಗೆ 4 ತಿಂಗಳಿಗೆ ಖರ್ಚು ಎಷ್ಟು ಬಂದಿರುತ್ತೆ ಒಂದು ಕೋಳಿಗೆ?
200 ರೂಪಾಯಿ ಖರ್ಚು ಬಂದಿರುತ್ತೆ ಒಂದು ಕೋಳಿಗೆ. 200 ರೂಪಾಯಿ ಕರೆಕ್ಟಾಗಿ ಖರ್ಚು ಬರುತ್ತೆ ಒಂದು ಕೋಳಿಗೆ.
ಹ್ಞೂ, ಒಂದು ಕೋಳಿಗೆ.
ಫೀಡು ಒಂದು ಕೋಳಿ ಕನಿಷ್ಠ ಅಂದರೆ ಒಂದು 40ರಿಂದ 50 ರೂಪಾಯಿ ಕೊಡ್ತೀನಿ ಒಂದು ಕೋಳಿ.
ಒಂದು ಕೋಳಿ.
ಹೌದೌದು, 250 ರೂಪಾಯಿ ಖರ್ಚು ಆಗಿರುತ್ತೆ ಒಂದು ಕೋಳಿಗೆ.
ಓಕೆ, ಅಂದರೆ ಹ್ಞೂ, ನಿಮಗೆ ಎಲ್ಲ ಸೇರಿ.
ಫುಡ್ಡು, ಮರಿ, ಬೂಸ ಎಲ್ಲ ಸೇರಿ 250 ರೂಪಾಯಿ ಖರ್ಚು ಬಂದಿರುತ್ತೆ ಒಂದು ಕೋಳಿ.
ಹ್ಞೂ
ಕನಿಷ್ಠ ಅಂತಂದ್ರೆ ಒಂದು 200ರಿಂದ 1.5 ತೂಕ ಬಂದೇ ಬಂತು.
ಹ್ಞೂ.
ನಮಗೇನು 1 kg ಖರ್ಚು ಒಂದು ಕೋಳಿ, ಇದರಲ್ಲಿ 1 kgದು ಖರ್ಚು.
1 kg ಖರ್ಚು
ಅದರಿಂದ ಮೇಲಕ್ಕೆ ನಾವು ಬೆಳೆದದ್ದೆಲ್ಲ ನಮ್ಮ ಲಾಭ ಅಷ್ಟೇ.
ಲಾಭ. ಓ, ಅಂದರೆ ಅರ್ಧ ಕೆ ಜಿನೇ ಬರಲಿ, ಮುಕ್ಕಾಲು ಕೆ ಜಿ ಅದೇ ಲಾಭ.
ಹೌದು, ಎಷ್ಟಾರ ಬರಲಿ, 100 ಗ್ರಾಮ್ ಬರಲಿ, ಅದೇ ಲಾಭ.
ಬಟ್ ಲಾಭ.
3/4 kg ಬಂದರೂ ಲಾಭವೇ, 1-2 kg ಬಂದ್ರೂ 1 kg ಮ್ಯಾಗಲ್ದೆಲ್ಲ ಲಾಭನೇ.
ಹ್ಞೂ, ಅಂದರೆ ಲಾಭ ಅನಿಸುತ್ತೆ, ಪರವಾಗಿಲ್ಲ, ಮಾಡ್ಬೋದು.
ಹೌದೌದು, ಆಯ್ತು ಆಯ್ತು, ಅದು ಮಾಡ್ಬೋದು.
ಹ್ಞೂ
ಅಂದರೆ ಜವಾಬ್ದಾರಿ ಇರಬೇಕು. ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮನೆ ಮನೆ ಕೆಮ್ಮಿಟ್ರೆ ಕದ ಹಾಕೊಂಡು ಮನೆ ಮನೆಗೆ ಫುಡ್ ಬೇಡವೆ, ಅವಕ್ಕೆ ಟೈಮಿಗೆ ಸರಿ ನೀರು ಬೇಡವೆ, ಕೋಳಿಗಳಿಗೆ ಏನು ಯಕ್ಷಮ ನೋಡ್ಕೋಬೇಕು.
ಹ್ಞೂ. ಹ್ಞೂ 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 ಹ್ಞೂ
ಸುಮ್ಮನೆ ನಾವು ಕೋಳಿ ಫಾರಮ್ ಐತೆ ಅಂತ ಮನೆಗೆ ಇದ್ಬಿಟ್ರೆ ಆಳಿಕೆ ಮಾಡೋಕೆ ಹೋದರೆ ಎಡವಟ್ಟು.
ಹ್ಞೂ
ನಾವೇ ಅದನ್ನು ನೋಡ್ಕೋಬೇಕು, ಏನು ಪ್ರಾಬ್ಲಮ್ ಇರ್ಬೋದು. ಬೆಳಗ್ಗೆ ಒಂದು ಸರಿ ಶೆಡ್ ಬಂದು ನೋಡ್ಬೇಕು first important, farm first important ಬಂದು ನೋಡಬೇಕು ಏನು ಸಮಸ್ಯೆ ಇದೆ ಫಾರಮ್ ಒಳಗೆ.
ಹ್ಞೂ
ನೈಟು ನೋಡ್ಕೊಂತ ಇರ್ಬೇಕು. ಈ ಗೀರ್ ಎಂತ ಇರ್ತಾವಲ್ಲ, ಎಲ್ಲೆಲ್ಲಿ ಹೊಡ್ತವೆ ಏನು ಮಾಡ್ತವೆ ಗೊತ್ತಾಗಲ್ಲ ಬೇವರ್ಸ್ಗಳು.
ಹ್ಞೂ ಓಕೆ, ಹಂಗೆ.
<laughs> ಎಲ್ಲ ಭಾರಿ ಹುಷಾರಾಗಿದೆ ನಾವು ಮಾತ್ರ.
ಹ್ಞೂ
5 ವರ್ಷ ಐತೆ, ನಾವು ಯಾವುದೂ ಕಂಡಿಲ್ಲ ಅಂದರೆ.
ಹ್ಞೂ ಇವಕ್ಕೆ ಬೇರೆ ಫುಡ್ ಏನು ಕೊಡಲ್ಲ ನೀವು?
ನಾವು ಹುಲ್ಲು ಹಾಕಿ ಹಸೆ ಹುಲ್ಲು ಹಾಕ್ತೀವಿ, ಹಸೆ ಹುಲ್ಲು ಹಾಕ್ತೀವಿ, ಹಸೆ ಹುಲ್ಲು, ನುಗ್ಗೆ ಗಿಡ, ಆಮೇಲೆ ಇದು ಸೆಡೆ ಗಿಡ ಬೆಳ್ಕೊಂಡಿವಿ, ಸೆಡೆ ಸೊಪ್ಪು ಹಾಕ್ತಾಯಿರ್ತೀವಿ.
ಹುಲ್ಲು ಆ ಥರದ್ದು ಹುಲ್ಲು ಹಾಕ್ತೀರ? ಬನ್ನಿ ಹೋಗೋಣ. ಹಾಂ. ಹ್ಞೂ ಹ್ಞೂ
ಆಮೇಲೆ ನುಗ್ಗೆ ಗಿಡಗಳು, ನುಗ್ಗೆ ಸೊಪ್ಪು, ಹೊಲ್ದಾಗ ಕಳೆ ತಂದು ಏನಾದರೂ ಎಸಿತಾ ಇರ್ತೀವಿ.
ಹ್ಞೂ
ಆಮೇಲೆ ನ್ಯಾಚುರಲ್ ಲೋಕಲ್ ಯಾವ್ದಾರು ಸಿಕ್ಕಿರೋ ತಂದು ಹಾಕ್ತೀವಿ.
ಹ್ಞೂ
ಯಾವುದು ಏನು ವೇಸ್ಟ್ ಏನಾಗಲ್ಲ, ಯಾವ್ದು ವೇಸ್ಟ್ ಇದ್ರು ತಂದು ತಂದು ಹಾಕ್ತಾಯಿರ್ತೀವಿ.
ಹ್ಞೂ ಬಟ್ ಇವಕ್ಕೆ ಹಾವು ಈ ಥರ ಹದ್ದು ಇದ್ರ ಕಾಟ ಏನಾದರೂ?
ಇಲ್ಲ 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 ಇಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ನಾವೆಲ್ಲ ಸುತ್ತ ನೆಟ್ಟೆಲ್ಲ ಉಣಿದೀವಲ್ಲ, ಹಂಗಾಗಿ ಯಾವುದು ಹುಳ ಹಪ್ಪಟಗಳು ಏನು ಬರಲ್ಲ.
ಹ್ಞೂ ಹ್ಞೂ
ನಟ್ಟು ಉಣಿದೀವಿ, ಮೆಸ್ಸು ಉಣಿದೀವಿ. 3 ಜೋಡಿ ನಟ್ಟಿದೆ, 2 ಜೋಡಿ ನಟ್ಟು, 1 ಜೋಡಿ ಮೆಸ್ಸು.
ಹ್ಞೂ
ಹಂಗಾಗಿ ಯಾವುದು ಏನು ಹುಳ ಹಪ್ಪಟು ಒಳಗೆ ಯಾವ. ಆಮೇಲೆ 8 ಅಡಿ ಹೈಟ್ ಕಟ್ಟಿದ್ದೀವಿ, ಇನ್ನೆಲ್ಲಿ ಹುಳ ಹಪ್ಪಟಗಳು ಅದ್ದೇ ಅಲ್ಲಿ ಹದ್ದು ಬರೋಕ್ಕೂ ಮರ ಸುತ್ತ ಮರ ಇದ್ದಾವೆ.
ಇವು ಹ್ಞೂ ಏನೂ ಬರ. ಹೌದು.
ಮರ ಇದ್ದಾಗ ಹದ್ದುಗಳು ಇಳಿಯೋಕ್ಕಾಗಲ್ಲ. ಅವಕ್ಕೆ ಹೋಗಕ್ಕೆ ಹೆಚ್ಚು ಕಮ್ಮಿ ಒಂದು ಪರ್ಲಂಗ ಜಾಗ ಬೇಕು ಇಳ್ದು ಹತ್ತಕ್ಕೆ.
ಓಕೆ. ಹ್ಞೂ
ಮತ್ತು ಹಂಗಾದ್ರಿಂದ ಹದ್ದುಗಳು ಇಳಿಯಲ್ಲ ಒಳಕ್ಕೆ.
ಹದ್ದುಗಳು ಎಳಿಗಿಲ್ಲ. ಓಕೆ. ಬಟ್ ಈಗ ಒಂದು 2000 ಕೋಳಿ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ಜನ ಇರ್ಬೇಕಣ್ಣ?
ಏನಿಲ್ಲ, ಜನ ಬೇಕಾಗಿಲ್ಲ, ನಾನೊಬ್ಬನೇ ಮೇಂಟೈನ್ ಮಾಡ್ತೀನಿ, ಜನ ಏನು ಬೇಕಾಗಿಲ್ಲ.
ಒಬ್ಬರೇ? ಏನು ಬೇಕಾಗಿಲ್ಲ,
ನಾನೊಬ್ಬನೇ ಮೇಂಟೈನ್ ಮಾಡಿ ಅಂಗಡಿ ನೋಡ್ಕೊಂತೀನಿ, ಕೋಳಿ ಫಾರ್ಮು ಮೇಂಟೈನ್ ಮಾಡ್ತೀನಲ್ಲ, ಎರಡು ಮೇಂಟೈನ್ ಮಾಡ್ತೀನಿ.
ಎರಡು ಮೇಂಟೈನ್ ಮಾಡ್ಕೊಂತೀರಿ. ಅದ್ಭುತ.
ಯಾವುದೂ ಇಲ್ಲ, ನಾನೊಬ್ಬನೇ ಎಲ್ಲ ಕೋಳಿ ಫಾರಮ್ಮು ನಾನೇ ಮೇಂಟೈನ್ ಮಾಡ್ಕೊತೀನಿ, ಅಂಗಡಿನೂ ನೋಡ್ಕೊತೀನಿ, ತೋಟ ಹೊಲ ಕಡೆಗೂ ನೋಡ್ಕೊತೀನಿ.
ಹ್ಞೂ ಹ್ಞೂ ಬಟ್ ಇವಕ್ಕೆ ಹುಂಜಗಳು ಬೇಕಣ್ಣ ಕ್ರಾಸಿಂಗಿಗೆ?
ಏನಿಲ್ಲ, ಬೇಕಿಲ್ಲ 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 ಬೇಕಿಲ್ಲ, ಕ್ರಾಸಿಗೆ ಹುಂಜನೇ ಬೇಕಿಲ್ಲ.
ಬೇಕಿಲ್ಲ. ಯಾವುದಕ್ಕೂ ಕಾವೇರಿಗೂ ಬೇಕಿಲ್ಲ, ಮೈಸೂರು ನಾಟಿಗೂ ಬೇಕಿಲ್ಲ,
ಇಲ್ಲ, ಯಾವುದಕ್ಕೂ ಬೇಕಿಲ್ಲ, ಮೈಸೂರು ನಾಟಿಗೂ ಬೇಕಿಲ್ಲ, ಕಾವೇರಿಗೂ ಬೇಕಿಲ್ಲ, ಹುಂಜ ಇರಂಗೇ ಇಲ್ಲ, ಇರಂಗಿಲ್ಲ.
ಹುಂಜ ಇರಂಗಿಲ್ಲ. ಬಟ್ ನೀವು ಬಿಟ್ಟಿದ್ದೀರಾ?
2 3 ಇದಾವೆ, ಮಾರ್ಬೇಕು, ಮಾರ್ಕೆಟಿಂಗ್ ಬಂದು ಮಾರಬೇಕು.
<laughs> ಹಾಂ
2 3 ಇದಾವೆ ಅಷ್ಟೇ, ಅವು ಜಾಸ್ತಿ ಇಲ್ಲ ನೋಡಿರಿ. ಅಲ್ಲೊಂದೈತೆ ಅಲ್ಲೊಂದೈತೆ, ಎಲ್ಲ ಒಂದು ಐದಾರು ಇದಾವೆ, ಎಲ್ಲ ಖಾಲಿ.
ಹಾಂ
20 ಇದ್ದು ನಾನು ಮರಿ ಆರ್ಡ್ರ್ ಹಾಕ್ಬೇಕಾದ್ರೆ ಬರೀ ಯಾಟಿಗೆ ಅಂತಲೇ ಆರ್ಡ್ರ್ ಹಾಕಿರ್ತೀನಿ.
ಹಾಂ
ಅಂದರೆ ಬರೀ ಯಾಟೆನೇ ಬಂದಿತ್ತು. 500 ಕೋಳಿಗೆ 40 ಹುಂಜ ಬಂದಿತ್ತು, ಖಾಲಿ ಆಯಿತು. ಇನ್ನೊಂದು ಐದಾರು ಅಷ್ಟು ಹುಂಜ. ಇನ್ನೇನು ಯಾಟೆ ಮೊಟ್ಟೆ ಕ್ರಾಸಿಂಗ್ ಆತು ಅನ್ನೋದು ಹುಂಜ ಖಾಲಿ ಮಾಡ್ಬಿಡ್ತು. ಇದನ್ನು 4 ತಿಂಗಳು ಕೋಳಿ ಅಲ್ವ, 5 ತಿಂಗಳಿಗೆ ಕ್ರಾಸ್ ಆಗೋದು ಮೊಟ್ಟೆ.
ಖಾಲಿ ಮಾಡಿ. ಹ್ಞೂ
ಇನ್ನು ಖಾಲಿ ಆಗ್ಬಿಡ್ತು, 4-5 ಹುಂಜದ ಖಾಲಿ ಆಗ್ಬಿಡ್ತಾವೆ, ಸಮಸ್ಯೆ ಏನಿಲ್ಲ.
ಓಕೆ.
ಮೈಸೂರು ನಾಟಿ ಒಂದು 200 ಪೀಸ್ ಐತೆ, ಇದು 500 ಪೀಸ್ ಐತೆ ಕಾವೇರಿ.
ಹಾಂ,
ಅಂದರೆ ಮೊಟ್ಟೆ ಬಂದಿರೋದಕ್ಕೆ ಅದ್ರೊಳಗೆ ಎಲ್ಲ ಗುಡ್ ಮಾಡಿಬಿಟ್ಬಿಟ್ಟಿದೆ.
ಮೈಸೂರು ನಾಟಿ ಬಂದ್ಬಿಟ್ಟು ಅದು ಏನು ಕಾವಿಗೆ ಕೂರಲ್ಲ, ಅದು ಅಲ್ಲ ಕಾವಿಗೆ ಕೂರಲ್ಲ, ಕಾವಿಗೆ ಕೂರುತ್ತೆ.
ಏನಿಲ್ಲ ಇಲ್ಲ, ಮೈಸೂರು ನಾಟಿ ಕಾವಿ ಕೊಣುತ್ತೆ, ಒಂದು ವಾರಗಟ್ಟಲೆ ಕೊಣುತ್ತೆ, ಅದು ಮೊಟ್ಟೆ ಮಾಡುತ್ತೆ, ಇಡುತ್ತೆ ಇಡುತ್ತೆ ಇಡುತ್ತೆ.
ಮತ್ತೆ ಹುಂಜ ಇಲ್ದಲೆ ಅದು ಮೊಟ್ಟೆ ಅಲ್ಲ, ಹುಂಜ ಇಲ್ದಲೆ ಮೊಟ್ಟೆ ಹೆಂಗೆ ಅಂತ? ಹಾಂ,
ಬಟ್ ಮರಿ ಆಗುತ್ತಣ್ಣ ಅದು?
ನಮ್ಗೆ ಇದು ಮರಿ
ಅಲ್ಲ ಮರಿ ಆಗುತ್ತೆ,
ಕಾವಿ ಕಾವು
ಆಗಲ್ಲ ಅಂತೆ,
ಆಗಲ್ಲ,
ಕಾವು ಕೂರುತ್ತೆ, ಮರಿ ಆಗಲ್ಲ.
ಅಂದರೆ ಮರಿ ಮಾಡೋದು ಅಂದರೆ ಅದ್ರ ಮೊಟ್ಟೆನೇ ಮರಿ ಆಗಲ್ಲ, ಅದು
ಮರಿ ಆಗಲ್ಲ. ಹಾಂ,
ಓಕೆ.
ಒಳ ತೃಣ ಬೆಳೆಯಲ್ಲ ಅದ್ರಲ್ಲಿ.
ಹ್ಞೂ
ಹೌದೇ, ಹುಂಜ ಇಲ್ದಲೆ. ಹಾಂ,
ಹೇಳಿರೋರು ನಮಗೆ ತೃಣ ಬೆಳೆಯಲ್ಲ, ನಮಗೆ ಅದೇ ಮೊಟ್ಟೆ ಬೇಕು, ಹುಂಜು ಕ್ರಾಸ್ ಯಾರ ಮೊಟ್ಟೆ ತಗೊಳಲ್ಲ ನಾವು ಅಂತಲೂ ಹೇಳಿದರು. ನಾವು ಹಂಗಾಗಿ ಹುಂಜ ಸಾಕಿಲ್ಲ, ಬರೀ ಆಟೆ.
ಹೌದಾ? ಓಕೆ, ಅಂದರೆ ಮೈಸೂರು ನಾಟಿ ಆದ್ರೂ ಹುಂಜದ ಬೇಕಿಲ್ಲ.
ಬೇಕಿಲ್ಲ ಬೇಕಿಲ್ಲ ಬೇಕಿಲ್ಲ.
ಓಕೆ, ಅಕಸ್ಮಾತ್ ಕ್ರಾಸ್ ಆದರೆ ಬೇರೆ ಆಗುತ್ತೆ ಅದು ಮೊಟ್ಟೆ ಬೇರೆ ಥರ?
ಮೊಟ್ಟೆ ಇಲ್ಲ ಇಲ್ಲ ಇಲ್ಲ, ಕ್ರಾಸ್ ಆಗಿ ಗುಂಜನ ಇಲ್ಲ, ಇನ್ನೆಲ್ಲಿ ಕ್ರಾಸ್ ಆಗುತ್ತೆ?
ಹ್ಞೂ, ಅಲ್ಲ ಅಕಸ್ಮಾತ್ ಕ್ರಾಸ್ ಆಗುತ್ತೆ
ಆಕಸ್ಮಿಕ ಆದ್ರೂ ಮೊಟ್ಟೆ ಗೊತ್ತಾಗ್ಬಿಡುತ್ತೆ, ಅವ್ರಿಗೆ ಗೊತ್ತಾಯ್ತು, ನಮಗೆ ಗೊತ್ತಲ್ಲ.
ಗೊತ್ತಾಗುತ್ತೆ.
ಅಂದರೆ ಜಲ್ದಿ ಕೆಡುತ್ತೆ ಮೊಟ್ಟೆ, ಹಾಳಾಗುತ್ತೆ ಅಷ್ಟೇ, ಜಲ್ದಿ ದುಣ ಬೆಳೆಯುತ್ತೆ ಒಳಗೆ.
ಓಕೆ, ಹೌದಾ? ಓಕೆ,
ಹಾಂ, ಈಗ ಮೊಟ್ಟೆ ಹುಂಜೆ ಇಲ್ದದ ಮೊಟ್ಟೆ ಏನಾಗುತ್ತೆ, ಜಲ್ದಿ ದೃಣ ಬೆಳೆಯಲ್ಲ, ಇದು ಜಲ್ದಿ ದುಣ ಬೆಳೆಯುತ್ತೆ.
ಹಾಂ,
ಅಂದರೆ ಒಳಗೆ ಕಲರ್ ಆಗ್ಬಿಡುತ್ತೆ.
ಓಕೆ ಓಕೆ,
ಹುಂಜಿಗಿಟ್ಟಿರೋ ಮೊಟ್ಟೆ ಕಲರ್ ಆಗುತ್ತೆ, ಮಾಮೂಲಿ ಇಕ್ಕಿರೋ ಮೊಟ್ಟೆ ಕಲರ್ ಆಗಲ್ಲ.
ಹೋ ಹೋ,
ಮಾಮೂಲಿ ಇವತ್ತಿಕ್ಕಿದ ಮೊಟ್ಟೆನೇ ಹಂಗಿರುತ್ತೆ ಒಂದು ವಾರ ಆದ್ರೂ ಅಷ್ಟೇ.
ಹಾಂ ಹಾಂ, ಆ ಥರ. ಅಣ್ಣ, ಈಗ ಮೈಸೂರು ನಾಟಿಗೂ ಕಾವೇರಿ ತಳಿಗೂ ಏನು ವ್ಯತ್ಯಾಸ ಇರುತ್ತೆ ಅಣ್ಣ ಕೋಳಿ?
ಹಾಂ, ಅಂದರೆ ಈಗ ಪಾರಂ ಕೋಳಿ ಬೈಲಾರು ಎರಡು ಥರ ಇದೆ.
ಹಾಂ,
ಆ ಥರನೇ ಇದನ್ನು ಮೈಸೂರು ನಾಟಿ ಪಾರಂ ಟೈಪ್ ಬರುತ್ತೆ.
ಹ್ಞೂ,
ಅಂದರೆ ಮಟನ್ ಗಟ್ಟಿ ಇರುತ್ತೆ, ಕಾವೇರಿದು ಮಟನ್ ಗಟ್ಟಿ ಇರಲ್ಲ, ಬೈಲಾರ್ ಥರ ಆಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ ಅದು ಡಿಪೆಂಡು ಅಷ್ಟೇ.
ಓಕೆ, ಅಷ್ಟೇ ವ್ಯತ್ಯಾಸ.
ಅಥವಾ ಮೊಟ್ಟೆ ಗೊತ್ತಾಗುತ್ತೆ ಅದು, ಓ ಗೊತ್ತಾಗುತ್ತೆ ಅದು.
ಅಲ್ಲ, ಈಗ ನಾವು ಗುರುತಿಸೋದು ಯಾವ ಥರ ಗುರುತಿಸ್ಬೋದು ಅಂತ ಗೊತ್ತಾಗುತ್ತೆ?
ನೋಡಿ ಇಲ್ಲೇ ನೋಡಿ, ಈಗ ಅದು ಮೈಸೂರು ನಾಟಿ ಅಂದರೆ ಅದು ನ್ಯಾಚುರಲ್ ಆಗೈತೆ, ಅದು ಹಿಂದೆ ಬರ್ತಾ ಇರೋದು.
ಹಾಂ, ಯಾವುದು?
ಇದು ಮೈಸೂರು ನಾಟಿ, ಇದು ಕಾವೇರಿ, ಇಷ್ಟೇ ಇಷ್ಟೇ ಇದೆ ಕಾವೇರಿ.
ಓಕೆ, ಇದು ಇದು ಕಾವೇರಿ.
ಇದು ಕಾವೇರಿ, ಅದು ಮೈಸೂರು ನಾಟಿ, ಅವೆಲ್ಲ ಮೈಸೂರು ನಾಟಿ ಅವು.
ಓಕೆ
ದಪ್ಪ ಇರೋದೆಲ್ಲ ಕಾವೇರಿ. ಅಂದರೆ ಒಳ್ಳೆ ಗೋತ ಬರುತ್ತೆ, ಕಾಲು ದಪ್ಪ ಬರ್ತವೆ, ಅಂದರೆ ಅದಕ್ಕೆ ಸ್ಟ್ರೆಂತು ಜಾಸ್ತಿ, ಅಂದರೆ ಮೊಟ್ಟೆ ಶಾನೆಸ್ ಇಡುತ್ತೆ.
ಓಕೆ ಓಕೆ,
ನಾವು ಮೈಸೂರು ನಾಟಿ ಇಕ್ಕಲ್ಲ ಹಂಗೆ, ಮೈಸೂರು ನಾಟಿ ದಪ್ಪನೂ ಆಗಲ್ಲ, ಜಾಸ್ತಿ ಸಹ ಮಟನೂ ಇಕ್ಕಲ್ಲ ಅದು.
ದಪ್ಪ ಆಗಲ್ಲ. ಹಾಂ
ಅದು ಹೇಳಿದ್ನಲ್ಲ, ಈ ಕಾವೇರಿ ಬಂದು 250 ದಿವಸ ಹೇಳಿದ್ದಾರೆ, ಕಾವೇರಿ ಕೋಳಿ ಬಂದು 250 ದಿವಸ ಹೇಳಿದ್ದಾರೆ.
ಹಾಂ,
ಮೈಸೂರು ನಾಟಿ ಬಂದು ಒಂದು 10ರಿಂದ 12 ಸಿಕ್ಕ ಸಹಿ 150 ಮೊಟ್ಟೆ ಕ್ಲೋಸ್ ವರ್ಷಕ್ಕೆ ಅಷ್ಟೇ ಅಷ್ಟೇ ಡಿಪೆಂಡ್, ಇನ್ನೇನಿಲ್ಲ.
ಅಷ್ಟೇ.
ಅಂದರೆ ಫುಡ್ಡು ಚೆನ್ನಾಗಿ ತೊಗೊಳುತ್ತೆ ಇದು ಕಾವೇರಿ ಕೋಳಿ.
ಹಾಂ,
ನ್ಯಾಚುರಲ್ ನಾಟಿ ಕೋಳಿ ಹೆಂಗಲ್ಲ, ಅದಕ್ಕೆ ಯಾವಾಗಲೂ ಸೀಮೆ ಹಸಿ ಬೂಸ ಹಾಕ್ದಂಗೆ ಚೆನ್ನಾಗಿ ಹಾಕ್ತಾ ಇರಬೇಕು, ಚೆನ್ನಾಗಿರುತ್ತೆ ಒಳ್ಳೆ, ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಹಾಕ್ತಾಯಿರ್ಬೇಕು. ಹ್ಞೂ ಹ್ಞೂ ಹ್ಞೂ. ಬಟ್ ಇದಕ್ಕೆಲ್ಲ ಕೂರಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರ?
ಎಲ್ಲ ಎಲ್ಲ ಶೆಡ್ಡಿಗೆ ಹೋಗ್ಬಿಡ್ತಾವೆ ಅವ್ರವ್ರ. ಈ ಶೆಡ್ಡಿಗೆ ಇರೋ ಕೋಳೆಲ್ಲ ಈ ಶೆಡ್ಡು.
ಹ್ಞೂ
ಈಗ ಅದು 1000 ಚಿಲ್ಲರೆ ಕೋಳಿ ಐತಲ್ಲ, ಅದೆಲ್ಲ ಈ ಶೆಡ್ಡಿಗೆ ಹಾಕ್ತೀನಿ ಈಗ ಇವತ್ತು.
ಹ್ಞೂ, ಓಕೆ, ಎಲ್ಲ ಒಟ್ಟಿಗೆ ಹಾಕ್ತೀರಣ್ಣ, ಬೇರೆ ಬೇರೆ?
ಇಲ್ಲ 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 ಇಲ್ಲ, ಇದು ಬೇರೆ ಸಪ್ರೇಟ್ ಶೆಡ್ ಅದು.
ಓಕೆ,
ಇದು 1000 ಅಡಿ ಐತಿ ಇದು, ಇದು 800 ಅಡಿ ಐತಿ ಇದು, 800 ಕೋಳಿ ಇದು, 1000 ಅಡಿ ಇದು, ಅದೊಂದು 250 ಇಡೀ ಅಷ್ಟೇ ಅದು.
ಹಾಂ, ಹ್ಞೂ
ಒಟ್ಟು ಒಂದಡಿ ಒಂದು ಕೋಳಿ ಲೆಕ್ಕ ನಿಮ್ಗೆ.
ಅಡಿ ಕೋಳಿ ಮೊಟ್ಟೆ ಈಗ ಸದ್ಯಕ್ಕೆ 10 ರೂಪಾಯಿ ನಂಗೆ ಕೊಡ್ತವ್ರೆ, ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಮೊಟ್ಟೆ ಕಡಿಮೆ ಬರ್ತೈತೆ, ಅವ್ರಿಗೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬರುತ್ತಾನೆ, ಕಡಿಮೆ ಮೊಟ್ಟೆ ಅಂತ ಅವ್ರೆ. ನಮ್ದು ಅದನ್ನು ಜಾಸ್ತಿ ಕೊಟ್ರೆ ರೇಟ್ ಕೊಡ್ಬೋದು ಅಂದಿದ್ದಾರೆ, ನೋಡ್ಬೇಕು.
ಹ್ಞೂ. ಎಲ್ಲಿ ಕೊಡ್ತಾ ಇರೋದಣ್ಣ ಇದು?
ಹಾಂ,
ಎಲ್ಲಿ ಕೊಡ್ತಾ ಇರೋದು?
ತಿಪ್ಟೂರು ಅಕ್ಷಯ ಕಲ್ಪ್ತರು.
ತಿಪಟೂರು.
ಹಾಂ, ಅವರೇ ತಗೊಂಡೋಗ್ತಾರೆ, ಅವರೇ.
ಓಕೆ, ಅವರೇ ತೊಗೊತಾರೆ ಇಲ್ಲಿಗೆ ಬಂದು. ಓಕೆ, ಅಂದರೆ ಅವ್ರೇನಾದ್ರು ಫುಡ್ಡು ಈ ಥರದ್ದು ಏನಾದ್ರು ಕೊಡ್ತಾರಾ?
ಇಲ್ಲ ಇಲ್ಲ ಇಲ್ಲ, ಅವ್ರ ಕಡೆಯಿಂದ ನಮ್ಗೆ ಯಾವುದೂ ಇಲ್ಲ.
ಏನು ಕೊಡಲ್ಲ,
ಮುಂಗಡ ಬೋಸ ಆಗಲಿ, ಕೋಳಿ ಆಗಲಿ, ಇದೇ ಆಗಲಿ ಯಾವುದೂ ಇಲ್ಲ, ಎಲ್ಲ ನಮ್ಮದು.
ಒಟ್ಟಿನಲ್ಲಿ ಮೊಟ್ಟೆ ಮಾತ್ರ ಹೋಲ್ಸೇಲೇ ತೊಗೊತಾರೆ.
ಮೊಟ್ಟೆ ನಮ್ಮ ಹತ್ರ ಅವರು ಪರ್ಚೇಸ್ ಮಾಡ್ತಾರೆ ಅಷ್ಟೇ.
ಓಕೆ.
ಅಷ್ಟು ಬಿಟ್ಟರೆ ಅವ್ರ ಕಡೆಯಿಂದ ನಮ್ಗೆ ಎಂಟಾಣೆ ಇದಿಲ್ಲ. ಸೇಮ್ ಚೆನ್ನಾಗಿರುತ್ತೆ ಮೊಟ್ಟೆ, ಸೇಮ್ ಇರುತ್ತೆ. ಅಲ್ಲಿ ಐತೆ ನೋಡಿರಿ ಮಚ್ಚಾಗಿ.